ಪಕ್ಷದಾಗ. ಆ ರೇಣುಕಾಚಾರ್ಯ ಹೆಂಗಸಿಗೆ ಉಮ್ಮ ಕೊಟ್ಟನಂತ ಅವನ್ ಹೊರಗೆ ಹಾಕ್ಲಿಲ್ಲ. ಮತ್ತ ಇವನ್ ಬೊಮ್ಮಾಯಿನ ಫಾರ್ಟಿ ಪರ್ಸೆಂಟ್ ಅಂತ ಅವನ್ ಹೊರಗೆ ಹಾಕ್ಲಿಲ್ಲ. ಬಸನಗೌಡ ಏನ್ ತಲೆ ಹಿಡಿ ಕೆಲಸ ಮಾಡ್ಲಿಲ್ಲ ನಿಮ್ದು? ಆ ಇಂತ ಹಲ್ಕ ನನ್ ಮಕ್ಳು ಎಲ್ಲಾರು ಬಿಜೆಪಿ ಕೂತ್ ಕೇಸಿಂದ ಬಸನಗೌಡ ನಿಷ್ಠೂರದನ, ನಮ್ದೆಲ್ಲ ಕೆದರ್ತಾನ, ನಮ್ ಬಟ ಬೈಲಕ್ಕದತ್ತ ಯಡಿಯೂರಪ್ಪ ಮಾಡಿಯಾ? ಯಡಿಯೂರಪ್ಪ ನೀನ್ ಯಾರು? ಬೂಕನಕೆರೆ ಆಂಧ್ರ ಹಜಾಮನ್ ಮಗ ನೀನು, ಲಿಂಗಾಯತ್ನೇ ಅಲ್ಲ. ಆದ್ರೂ ನಾವು ಮುಚ್ಚಿಟ್ಕೊಂಡು ಇಲ್ಲಿವರೆಗೆ ನೀನು ಮುಖ್ಯಮಂತ್ರಿ ಮಾಡಿದ್ ಯಾರು? ನಾವೇ. ಲಿಂಗಾಯತ್ ಮಂದಿ ಇದರಿಂದನೇ ಬಲದಿಂದ ನಮ್ದೆಲ್ಲ ತಿಂದಿ ಮಗನೇ. ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇಟ್ಟಿ. ನಿನಗ ಈಗ ಬಸನಗೌಡನ್ ತೆಗ್ದಿಯಲ್ಲ, ನಿನ್ನ ಮನಿತನ ಬರ್ತಾವ ಚಪ್ಪಲ್ ಹಾರ. ಹೆಣ್ಣು ಮಕ್ಕಳ ಬಂದು ಹೊಡಿತೀವಿ ನಿನ್ನ ಮಗಗ ನಿನಗ ಉಳಿಸಾಡಿ ಕೇಸ್ ಆಗಲ್ಲಕ್ಕ ಬಿಡಲ್ಲಕ್ಕ ತಯಾರಾಗ್ಯ ನಾವು. ಮಗನೇ, ಬಟ್ಟಿ ಬಿಚ್ಚಿ ಹೊಡಿತೇವೆ ನಿಮ್ಮನ್ನ, ಮತ್ತೆ ಹಂಗೆ ಬಿಡುದಿಲ್ಲ. ನೋಡ್ಬೇಕಾರ ತಲೆ ಕೆಟ್ಟ ನಮ್ಗೆ ಹೆಣ್ಮಕ್ಳಿಗೆ ಓಡ್ಸಾಡಿ ಹೊಡಿತೇವಿ. ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ, ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ. ಕಂಟಿನ್ಯೂ ನಾನು ಬೆಂಗಳೂರಾಗ ಇರ್ತೀನಿ. ಕಾಪಾರಾಗ್ರಿ ಮಕ್ಕಳೇ, ನಿಮ್ಮನ್ನು ಬಿಡುದಿಲ್ಲ. ಈ ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ. ರಾಣಿ ಚೆನ್ನಮ್ಮ ಸಂಘದವ್ರು ತಗೊಂಡು ಹೋಗೇ ಹೊಡಿತೀನಿ ಅವನ್ನ ಉಳಿಸಾಡಿ.